ಏನಿಲ್ಲ ಮೇಡಮ್, ಇಲ್ಲಿ ನಾವು ಯಾವ ಬಂದರೂ ಏನೋ ಒಂಥರ ವೈಬ್ರೇಟು, ಒಳ್ಳೆ ಫೀಲು. ಅವರು ಪುನೀತ್ ರಾಜ್ಕುಮಾರ್ ನಮಗೆ ತುಂಬ ಫೇವ್ರೇಟ್ ಹೀರೋ. ಒಳ್ಳೆ ಫೀಲು. ನಮ್ಮ ದೇ ನಾವೇನೋ ನಮ್ಮ ದೇವಸ್ಥಾನಕ್ಕೆ ಹೋದಾಗ ಆ ಫೀಲ್ ಬರ್ತಾ ಫೀಲ್ ಬರುತ್ತೆ ಅಲ್ಲಿ ಬಂದು ಅವ್ರು ನೋಡಿದಾಗ. ನಮ್ಮ ಫೇವ್ರೇಟ್ ಮೂವಿ ಅದು ಬಬ್ರುವಾಹನ. ಅದರಲ್ಲಿ ಅವರು ನಟಿಸಿರೋ ಪಾತ್ರ ಇರ್ಬೋದು, ಡೈಲಾಗ್ಸ್ ಇರ್ಬೋದು, ಅದು ನನಗೆ ಯಾವಾಗಲೂ ತುಂಬ ಫೇವರ್ ಆಗಿರುತ್ತೆ. ಅವ್ರದ್ದು ಇನ್ನೇನು ಮಾಮೂಲಿ ಫುಲ್ ಆಲ್ಮೋಸ್ಟ್ ಎಲ್ಲ ಮೂವಿನೂ ಇಷ್ಟನೇ. ರಾಜ್ಕುಮಾರ್ ಅದರಲ್ಲಿ ಎಲ್ಲ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ, ಅದು ಚೆನ್ನಾಗಿದೆ. ಅದನ್ನೇ ನಾವು ಜಾಸ್ತಿ ನಮ್ಮ ಮನೇಲೆಲ್ಲ ನೋಡ್ತಾ ಇರ್ತಾರೆ, ನಮ್ಮ ಅಮ್ಮ, ನನ್ನ ಮಿಸಸ್ಸು ಎಲ್ಲ ಆಲ್ಮೋಸ್ಟ್ ನೋಡ್ತೀವಿ ಮೇಡಮ್. ಅವರು ಸ್ಟಾರ್ಟಿಂಗ್ ನನಗೆ Appu ಮೂವಿ ತುಂಬ ಇಷ್ಟ.
ಆ್ಯಕ್ಚುಲಿ ಈ ಥರ ಪ್ರೋಗ್ರಾಮ್ಗಳು ಮಾಡೋದು ತುಂಬ ಒಳ್ಳೆಯದು. ಯಾಕೆ ಅಂತಂದರೆ ಈಗ ಡಾಕ್ಟರ್ ರಾಜ್ಕುಮಾರ್ ಅವರು ತುಂಬ ಹಳೆಬ್ರು. ಈಗ ಹೊಸಬ್ರಿಗೆ, ಈಗ ಹುಟ್ಟಿರೋಂಥ ಮಕ್ಳುಗಳಿಗಾಗಲಿ ಅದ್ರ ಬಗ್ಗೆ ನಾಲೆಡ್ಜ್ ಇರೋದಿಲ್ಲ. ಇವರ ಇತಿಹಾಸಗಳು, ಚರಿತ್ರೆಗಳನ್ನ ತಿಳ್ಕೊಬೇಕು ಅಂತ ಅಂದರೆ ಈ ಥರ ಪ್ರೋಗ್ರಾಮ್ಗಳು ಮಾಡ್ತಾಯಿದ್ರೆ ಅವ್ರ ಮಕ್ ಪೇರೆಂಟ್ಸ್ಗಳು ಏನು ಮಾಡ್ತಾರೆ, ಮಕ್ಳುಗಳ್ನ ಕರ್ಕೊಂಬರ್ತಾರೆ. ಆ ಬಂದಾಗ ಅವ್ರಿಗೆ ರಾಜ್ಕುಮಾರ್ ಯಾರು, ಅವ್ರು ಏನು ಸಾಧನೆ ಮಾಡಿದ್ದಾರೆ, ಕನ್ನಡ ಇಂಡಸ್ಟ್ರಿಗೆ ಅವ್ರ ಕೊಡುಗೆ ಏನು, ಹಿಂದಿನ ಇತಿಹಾಸದ ಬಗ್ಗೆ ನಾಲೆಡ್ಜ್ ಬೆಳೀತಾ ಹೋಗುತ್ತೆ. ಈ ಥರ ಪ್ರೋಗ್ರಾಮ್ ಮಾಡಿದರೆ ತುಂಬ ಒಳ್ಳೆಯದು. ಸಾಧ್ಯವಾದರೆ ಇನ್ನೂ ಏನಾದರೂ ಒಂದು ಪ್ರೋಗ್ರಾಮು ನಾಟಕದ ಟೈಪಲ್ಲಿ ಏನಾದರೂ ಮಾಡಿದರೆ ಬಂದಿರೋರಿಗೆ ಸ್ವಲ್ಪ ಅಭಿನಯದ ಬಗ್ಗೆ ಗೊತ್ತಾಗುತ್ತೆ. ರಾಜ್ಕುಮಾರ್ ಅವ್ರ ಮೂವಿ ಹಾಕೋದಾಗಲಿ, ಅವ್ರ ನಾಟಕಗಳು ತುಂಬ ಮಾಡಿದ್ದಾರೆ, ಬಬ್ರುವಾಹನ ಈ ಥರದ ಮೂವಿಗಳು ಹಾಕಿದರೆ ಒಳ್ಳೆಯದು ಅಂತ ಅನಿಸುತ್ತೆ. ರಾಜ್ಕುಮಾರ್ ಅವ್ರದ್ದು ಎಲ್ಲ ಸಿನಿಮಾನೂ ಇಷ್ಟನೇ ನನಗೆ. ಲಾಸ್ಟ್ ಮೂವಿ ನಾನು ನೋಡಿದ್ದು ಅಂದರೆ ಶಬ್ದವೇದಿ, ಅದು ತುಂಬ ಇಷ್ಟವಾದ ಮೂವಿ. ಅವ್ರ ಏಜ್ ಆದಾಗಲೂ ಆ ಪರ್ಫಾರ್ಮೆನ್ಸ್ ಮಾಡಿದರು, ಆ ಥರ ಆ್ಯಕ್ಟು ಎಲ್ಲ ಮಾಡಿದರು, ಒಳ್ಳೆ ಮೆಸೇಜ್ ಕೂಡ ಕೊಟ್ಟರು ಆ ಮೂವಿಲಿ. ಆ ಥರ ಮೂವಿಗಳು ಬರಬೇಕು ಅನ್ನೋದು ನಮ್ಮ ಅನಿಸಿಕೆ. ಪುನೀತ್ ರಾಜ್ಕುಮಾರ್ ಬಗ್ಗೆ ನಾವು ಏನು ಹೇಳಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಯಾಕೆ ಅಂತಂದರೆ ಅವರು ಯಂಗ್ಗೆ ಯಂಗ್ ಯಂಗ್ಸ್ಟರ್ ಕೂಡ ವಯಸ್ಸಾಗಿರೋರಿಗೆ ಒಂದು ಮಾದರಿ ಪರ್ಸನ್ ಕೂಡ ಹೌದು. ಅವ್ರು ಯಾಕೆ ಅಂತಂದರೆ ಎಲ್ಲರಿಗೂ ರೆಸ್ಪೆಕ್ಟ್ ಕೊಡ್ತಾಯಿದ್ರು, ಗೌರವ ಕೊಡ್ತಾಯಿದ್ರು. ಕಷ್ಟದಲ್ಲಿರೋರಿಗೆ ಡೈರೆಕ್ಟಾಗಿ ಅಲ್ದ ಹೋದ್ರೂ ಕೂಡ ಇಂಡೈರೆಕ್ಟಾಗಿ ತುಂಬ ಹೆಲ್ಪ್ ಮಾಡಿದ್ದಾರೆ. ಅದರಿಂದನೇ ಇವತ್ತು ಅವ್ರನ್ನ ದೇವರು ಅಂತ ಕೂಡ ಪೂಜೆ ಮಾಡ್ತಾ ಇದ್ದಾರೆ ತುಂಬ ಕಡೆ. ಪುನ Puneeth Rajkumar is a good, very good.
ಅವ್ರ ಸಮಾಧಿಯನ್ನು ನೋಡಿ ನಮ್ಗೆ ತುಂಬ ಕಣ್ ತುಂಬ್ಕೊಂಡಿದ್ದೀವಿ. ನಾವು ಫ್ರೆಂಡ್ಸ್ ಎಲ್ಲ ಭಾಳ ದಿವಸದಿಂದ ಅಂದ್ಕೊಂಡಿದ್ವಿ ಬರ್ಬೇಕಂತೇಳಿ. ಬೇರೆ ಒಂದು ಕೆಲ್ಸಕ್ಕೆ ಬಂದಿದ್ವಿ, ಇದು ಗದಗಿಂದ ನಾವು ಬಂದಿದ್ವಿ. ಸೊ ಅಚಾನಕ್ಕಾಗಿ ನಾವು ಇಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ನಮ್ಮ ಜೀವನದಲ್ಲಿ ಇವತ್ತು ಅವ್ರ ಪುಣ್ಯತಿಥಿ ದಿವಸ ನಾವು ಬಂದಿರೋದು ನಮ್ಮ ಪುಣ್ಯ ಅಂತಂದು ನಮ್ಗೆ ಅನಿಸ್ತಾ ಇದೆ. ರಾಜ್ಕುಮಾರ್ ಅವ್ರದ್ದು ತುಂಬ ಚೆನ್ನಾಗಿ ಇಲ್ಲೆಲ್ಲ ಕಂಠೀರವ ಸ್ಟೇಡಿಯಂನಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಬನ್ನಿ, ಬಂದು ಈ ಒಂದು ಪುಣ್ಯಾತ್ಮನ ಒಂದು ದರ್ಶನವನ್ನು ಎಲ್ಲರೂ ಪಡೀರಿ, ಪುನೀತರಾಗಿ. ಮತ್ತು ಇಂಥ ಒಂದು ಮೇರು ನಟ ನಮ್ಮ ರಾಜ್ಯದಲ್ಲಿ ಮತ್ತೊಬ್ಬರು ಹುಟ್ಟು ಬರಬೇಕು. ಸೊ ಅದೇ ರೀತಿ ನಾವೆಲ್ಲರೂ ಕೂಡ ಕನ್ನಡವನ್ನು ಬೆಳೆಸಬೇಕು, ಕನ್ನಡ ಪಿಕ್ಚರನ್ನು ನೋಡಬೇಕು, ಕನ್ನಡನ ಬೆಳೆಸಬೇಕು. ಜೈ ಕರ್ನಾಟಕ ಮಾತೆ. ಸೊ ಸಾಕಷ್ಟು ಫಿಲ್ಮ್ಗಳಿದೆ, ಶಬ್ದವೇದಿ ಪಿಕ್ಚರ್ ಇದೆ. ನಮ್ಮ ಧಾರವಾಡದಲ್ಲಿ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕಂತ ಒಂದು ಫೇಮಸ್ ಸಾಂಗ್ ನಾವು ಎವ್ರಿ ಡೇ ಅದನ್ನು ಕೇಳಿಸ್ತೀವಿ.
ಸಾಕಷ್ಟು ಫಿಲ್ಮ್ಗಳನ್ನು ನಾವು ಇವತ್ತಿಗೂ ನಾವು ನೋಡಿದ್ರು ಕೂಡ ರಾಜ್ಕುಮಾರ್ ಅವ್ರು ನಮ್ಮ ನೆನಪಿಗೆ ಬರ್ತಾರೆ.
ಆಮೇಲೆ ಇನ್ನೊಂದು ಏನಂದರೆ, ನಮ್ಮ ರಾಜ್ಕುಮಾರ್ ಅಣ್ಣವರು ನಮ್ಮ ತಂದೆ ತಾಯಿ ಥರ. ಈಗ ನಮ್ಮ ಪುಟ್ಟರಾಜ್ ಗವಾಯಿ ಆಶ್ರಮ ಇದೆ ಗದಗಲ್ಲಿ, ಅಲ್ಲಿ ಸಂಗೀತ ಅಭ್ಯಾಸ ಮಾಡಿದ್ದಾರೆ ರಾಜ್ಕುಮಾರ್. ಇವತ್ತು ಇನ್ನೂ ರಾಜ್ಕುಮಾರ್ದು ಅಲ್ಲಿ ಫೋಟೋ ಇದೆ, ನಮ್ಮ ಪುಟ್ಟರಾಜ ಗವಿ ಅಜ್ಜ ಅಜ್ಜವ್ರ ಜೊತೆ ಅಲ್ಲಿ ಸಂಗೀತ ಅಭ್ಯಾಸ ಮಾಡಿ ಹೋಗಿದ್ದಾರೆ. ಆಮೇಲೆ ಧಾರವಾಡದಲ್ಲಿ ಯೋಗ ಅಭ್ಯಾಸ ಮಾಡಿ ಹೋಗಿದ್ದಾರೆ. ಆಗ ಅವ್ರು ನಮ್ಮ ನೆಲಕ್ಕೆ ಬಂದು ಅವ್ರು ಅಷ್ಟು ಪ್ರಾಮುಖ್ಯತೆ ತೊಗೊಂಡು ಎಲ್ಲ ಸಂಗೀತ ಕಲಿತು ಅದನ್ನೆಲ್ಲಾನು ಇದು ಮಾಡಿದ್ದಾರೆ. ಅಂದರೆ ನಾವು ಬಂದು ನಾವು ಗದಗಿಂದ ನಾವು ಇಲ್ಲಿ ಬಂದು ನೋಡ್ತೀವಿ ಅನ್ನೋದು ನಮಗೆ ಕನಸು ಮನಸ್ಸಲ್ಲಿಲ್ಲ. ಯಾಕಂದ್ರೆ ನಾವು ಈ ಕಡೆ ಬರೋದು ಇಲ್ಲ, ನಮ್ಮ ಕೆಲಸನೂ ಇರಲ್ಲ, ಏನೂ ಇರಲ್ಲ ಬೆಂಗಳೂರಲ್ಲಿ. ಏನೋ ಅಚಾನಕ್ ಬಂದಮೇಲೆ ನೀವು ಹೇಳಿದ್ರಿ ಇವತ್ತು ಇದಿದೆ ಅಂತ ಹೇಳಿದ ತಕ್ಷಣ ನಮಗೆ ಒಂಥರ ನಾವು ಬಂದಿದ್ದು ಇದನ್ನು ಅದು ಒಂಥರ ಒಂಥರ ಕಣ್ಣ ನೀರು ಬರ್ತಾಯಿದೆ ಆ ಟೈಪು. ಅಂದರೆ ನಮ್ಗೆ ಯಾಕಂದರೆ ನಾವು ಒಂಥರ ಇನ್ಸ್ಪಿರೇಷನ್. ನಾವು ಪುನೀತ್ ಅಂದರೆ ನಮಗೆ ಅವ್ರು ನೋಡಿದ್ರೆ ನಮಗೆ ಯಾರೇ ಮಕ್ಳು ಹಾಳಾದರೆ ನಾವು ಹೇಳ್ತೀವಿ, ಮೊದ್ಲು ಪುನೀತನ್ನು ನೋಡಿರಿ, ಪುನೀತ್ ಪಿಕ್ಚರ್ ನೋಡಿರಿ. ಒಂದು ಒಂದು ಮೂವಿಯಲ್ಲಿ ಯಾರೂ ಆ ಥರ ಮಾಡಿಲ್ಲ. ಯಾಕಂದರೆ ಇವಾಗ ಮೂವಿ ಬರ್ತವೆ, ಎಲ್ಲರೂ ಚೆನ್ನಾಗಿ ಮಾಡ್ತಾಯಿದ್ದಾರೆ ಕನ್ನಡ. ಆದರೆ ಕನ್ನಡತನ ಒಂದು ಕನ್ನಡ ಸೌ ಒಂದು ಕನ್ನಡ ಬೆಳೆಸ್ಬೇಕು ಅನ್ನೋದು ಒಂದು ಆ ಒಂದು ಭಾವನೆನ ಬಡವ್ರಿಗೆ ಹೆಲ್ಪ್ ಮಾಡಬೇಕು. ಎಷ್ಟೋ ಜನ ಇಲ್ಲೇ ನೋಡಿದ್ವಿ, ಯಾಕಂದ್ರೆ ನಾವು ಬರೀ ಟಿ ವಿಲಿ ನೋಡ್ತಿದ್ವಿ, ನೀವು ಈ ಥರ ಬಂದು ನೋಡ್ತಿದ್ವಿ. ಎಷ್ಟೋ ಜನ ಇಲ್ಲೆಲ್ಲ ನೋಡ್ರಿ, ಎಲ್ಲ ಹೊಟ್ಟೆ ಪಾಡಿಗಾಗಿ ಅವ್ರು ಮಾಡ್ಕೊಂಡು ಎಷ್ಟೋ ಜನ ಜೀವನ ಮಾಡ್ತಾಯಿದ್ದಾರೆ. ಆ ಆ್ಯಂಬ್ಯುಲೆನ್ಸ್ ವ್ಯವಸ್ಥೆ ನೋಡಿ ಒಂದು ಟೈಪ್ ಇದಾಗತ್ತೆ ರೀ. ಅದು ಆ ಟೈಪು ಸಿಗಲ್ಲ ವ್ಯಕ್ತಿ. ಅದು ಆ ಸಣ್ಣ ವಯಸ್ಸಿಗೆ ಹೋಗಿದ್ದು. ಯಾಕಂದ್ರೆ ನಮ್ಮ ಗದಗಲ್ಲೂ ಬಂದು ಹೋಗಿದ್ದಾರೆ ರೀ, ಗದಗನಾಗ ಬಂದು ಯುವರತ್ನ ಎಲ್ಲ ಬಂದು ಹೋಗಿದ್ದಾರೆ ಪಾಪ, ಮರೆಯೋಕ್ಕಾಗಲ್ಲ ರೀ ಅವ್ರು ನೋಡಿದ್ರೆ. ಹುಬ್ಳ್ಯಾಗ ಬಂದು ಸಂಗೊಳ್ಳಿ ರಾಯಣ್ಣಕ್ಕೆ ಮಾಲೆ ಹಾಕಿದ್ದು ಅವರೆಲ್ಲ ಹತ್ತಿದ್ದು ನೋಡಿಬಿಟ್ರೆ. ಈಗ ನಮ್ಮ ಗದಗಲ್ಲಿ ಒಂದು ನರೆಗಲ್ ಅಂತ ಇದೆ, ನರೆಗಲ್ಲಲ್ಲಿ ಇವು ರಾಜ್ಕುಮಾರ್ ಹೋಟ್ಲ್ ಅಂತ ಒಂದಿದೆ. ಇವಾಗ ಅಣ್ಣವ್ರದ್ದು ಫೋಟೋ ಹಾಕಿ ನರೆಗಲ್ಲಲ್ಲಿ ರಾಜ್ಕುಮಾರ್ ಹೋಟ್ಲ್ ಅಂತ ಇದೆ. ರಾಜ್ಕುಮಾರ್ ಅಭಿಮಾನಿ ಬಂದರೆ ಅಲ್ಲಿ ಫ್ರೀ ಊಟ ಹಾಕ್ತಾರೆ. ನರೆಗಲ್ಲಲ್ಲಿ ಇದೆ, ಈಗೂ ಇದೆ ನರೆಗಲ್ಲಲ್ಲಿ ಅಣ್ಣವರು. ನಮ್ಮ ಹುಲ್ಕೋಟೆಯಲ್ಲಿ ಮತ್ತಿದೆ, ಹುಲ್ಕೋಟೆಯಲ್ಲಿ ಒಂದು ಪುನೀತ್ ರಾಜ್ಕುಮಾರ್ದು ಹೋಟ್ಲ್ ಇದೆ. ಅಂದರೆ ಆ ಥರ ವ್ಯಕ್ತಿನ ನೋಡೋಕ್ಕಾಗಲ್ಲ. ಯಾಕಂದ್ರೆ ನಾವು ನಮ್ಮ ದೃಶ್ಯ ಏನಾದ್ರು ನೋಡಿದ್ದೀವಿ ಅವ್ರನ್ನ ಎಷ್ಟೋ ಸತಿ ಮೀಟ್ ಆಗ್ಬೇಕಂದ್ರೆ, ಯಾಕಂದ್ರೆ ನಮ್ಮ ಅಲ್ಲಿಂದ ಬರೋಕ್ಕೆ ನಮ್ಗೆ ಆಗಲ್ಲ. ನಾವು ಯಾರೋ ಏನೋ ಬಂದಾಗ ಈ ಕಡೆ ಬರಬೇಕು, ಸಿಗ್ತಾರೋ ಇಲ್ಲೋ ಅನ್ನೋ ಒಂದು ಆ ಥರ ಆಗಲ್ಲ. ಹಾಂ ಅನ್ನೆ ಏ ಭಾಳ ರೀ. ಯಾಕಂದ್ರೆ ಈ ಟೈಪ್ ನೋಡೋಕ್ಕಾಗಲ್ಲ ರೀ ನಮ್ಗೆ. ಈ ಟೈಪ್ ನಮ್ಗೆ ಬರೀ ನಾ ಹೇಳಿದ್ನಲ್ಲ ರೀ, ಬರೀ ಟಿ ವ್ಯಾಗ ನೋಡಿದ್ವಿ ರೀ. ಆದ್ರೆ ಲೈವ್ ಬಂದು ಇಷ್ಟು ಒಂದು ಟೈಪ್ ಏನೋ ಒಂದು ನಮಗೂ ಈಗ ಇಟ್ಟ ಹಂಗೆ ಆಗ್ಬೇಕಲ್ಲಪ್ಪ, ನಾಲ್ಕು ಮಂದಿ ಹೆಲ್ಪ್ ಮಾಡ್ಬೇಕು ಅನ್ಸುತ್ತೆ ರೀ. ಅದು ಒಂದು ಭಾಳ ಖುಷಿ ಆಗುತ್ತೆ ರೀ. ಅವ್ರು ನೋಡಿದ್ರೆ ಏನೋ ಒಂದು ಇನ್ಸ್ಪಿರೇಷನ್, ಯಾರು ಹಾಕೊಂಡ್ರೆ ಒಂದು ಏನೋ ಒಂದು ಸಹಾಯ ಮಾಡಂತಾರೆ, ಹೊಟ್ಟೆ ಹಸಿತನ ಸ್ವಲ್ಪ ಊಟ ಹಾಕೊಂತಾರೆ.
ನಮಸ್ತೆ, ನಾನು ಮಂಡ್ಯದಿಂದ ಬಂದಿರೋದು. ಪುಣ್ಯತಿಥಿಗೆ ಬಂದಿದ್ದೀವಿ. ತುಂಬ ಖುಷಿ ಆಗ್ತಿದೆ, ಹಾಗೆ ದುಃಖನೂ ಆಗ್ತಿದೆ ಅವರಿಲ್ಲ ಅಂತ. ನಾನು ಫಸ್ಟ್ ಟೈಮ್ ಬಂದಿರೋದು.
ಇಲ್ಲ ಇಲ್ಲ ಇಲ್ಲ, ಮಾತಾಡಿ ಮಾತಾಡಿ.
ಖಂಡಿತ ನಾವು ತುಂಬ ದೊಡ್ಡ ಫ್ಯಾನ್ ಅವ್ರು. ಚಿಕ್ಕದ್ರಿಂದನೂ ಅವ್ರನ್ನ ನೋಡ್ಕೊಂಡು ಬಂದಿದ್ದೀವಿ. ತುಂಬ ತುಂಬ ಇಷ್ಟ ನಮಗೆ.
ಯಾವ ಸಿನಿಮಾ ಇಷ್ಟ?
ತುಂಬ ಎಲ್ಲ ಫಿಲ್ಮ್ಸು ಎಲ್ಲ ತುಂಬ ತುಂಬ ಇಷ್ಟ ನನಗೆ. ಜೀವನ ಚಕ್ರ ತುಂಬ ಅಲ್ಲ, ಜೀವನ ಚೈತ್ರ ಸಾರಿ, ತುಂಬ ಇಷ್ಟ.
<laughs> ಮಕ್ಕಳಿದ್ದಾರೆ, ಮಕ್ಕಳು. ನನಗೂ ಮೂರು ಮೇ ಹೆಣ್ಮಕ್ಳಿದ್ದಾರೆ, ಅಷ್ಟೇ. ತುಂಬ ಇಷ್ಟ.
ಅಂಡ್ ಪುನೀತ್ ರಾಜ್ಕುಮಾರ್ ಅವ್ರ ಸಿನಿಮಾ ನೋಡ್ತೀರಾ?
ಹಾಂ, ಖಂಡಿತ ಖಂಡಿತ.
ಯಾವ ಸಿನಿಮಾ ಇಷ್ಟ?
ನನಗೆ ತುಂಬ ಮಿಲನ. ಹಾಂ, ನಾನು ಮದುವೆ ಆದ ಹೊಸರಲ್ಲಿ ನೋಡಿದ್ದು ಅದನ್ನು, ರಿಲೀಸ್ ಟೈಮು, ಹಂಗಾಗಿ ತುಂಬ ಇಷ್ಟ.
ಇಲ್ಲಿ
ಟೈಮ್ಸ್ ಬಂದಿದ್ದೀನಿ ರಾಜ್ಕುಮಾರ್ ಅವ್ರದ್ದು ಸಮಾಧಿ ನೋಡೋಕ್ಕೆ. ರಾಜ್ ಪುನೀತ್ ಅವ್ರದ್ದು ಇವತ್ತೇ ನೋಡಿದ್ದು.
ಖುಷಿ ಆಯ್ತು, ಖುಷಿ ಆಯ್ತು ಮೇಡಮ್. ಹ್ಞೂ, ನೋಡಿ, ಏ ಕಡೂರು ತಾಲೂಕು ಎಟ್ಟಿಂದ.
ಎಲ್ಲಿಂದ ಬರ್ತಾ ಇರೋದು ನೀವು? ಮೊದಲನೇ ಸಲ ಬರ್ತಿದ್ದೀರಾ?
ಇದೇ ಫಸ್ಟ್ನೇ ಸಾರಿ.
ಫಸ್ಟ್ ಟೈಮ್. ಎಷ್ಟು ಖುಷಿ ಆಗ್ತಾ ಇದೆ?
ಇದು ಎಲ್ಲ ಸಿನಿಮಾನು ಇಷ್ಟನೇ.
ರಾಜ್ಕುಮಾರ್ ರಾಜ್ಕುಮಾರ್ ಎಲ್ಲ ಫಿಲಮು ಇಷ್ಟನೇ ನಮಗೆ.
ಎಲ್ಲ
ನೋಡಿಲ್ಲ ಅವಾಗೆಲ್ಲವ, ಕೆಲವು ನೋಡಿದೀವಿ.
ನೋಡಿ.
ಅವರು ಅಂದ್ರೆ ಇಷ್ಟ, ನಮ್ಮ ಜನನೇ, ನಾವು ಈಡಿಗ್ರೆ. ಎಲ್ಲ ನೆನಪಿದೆ, ಇವಾಗ ಅರ್ಜೆಂಟಿಗೆ ಹೇಳಕ್ಕಾಗಲ್ಲ, ಎಲ್ಲ ನೆನಪಿದಾವೆ. ನಮ್ಮ ಮದುವೆ ಆದ ಹೊಸ್ತ್ರಾಗ ಶಂಕರ್ ಗುರು ನೋಡಿದ್ದು ಮೇಡಮರೇ.
ಓಕೆ.
ಹಾ, ಹೊಸ ಜೋಡಿ.
ಗಂಧದ ಗುಡಿ.
ಅದು ಆದ್ರೂ ಒಂಚೂರು ದೂರ ರಿಲೇಷನ್ ಸಹ ನಮಗೆ ಅವರು.
ಹ್ಮ್
ಹೌದಾ?
ಹ್ಮ್.
ಗಂಧದ ಗುಡಿ ಫಿಲಮು ಮತ್ತು ಇನ್ಯಾವುದು ಇಲ್ಲ, ನೇರವಾಗಿ ನೋಡಿಲ್ಲ.
ಇಲ್ಲ ಇಲ್ಲ, ನೇರವಾಗಿ
ನೇರವಾಗಿ ಭೇಟಿ ಮಾಡೋಕ್ಕಾಗತ್ತೆ ನಾವೆಲ್ಲ. ನಾವು ಇವತ್ತು ಪುಣ್ಯ ನಾವು ಬಂದಿರೋದು ಅವ್ರ ಸ್ಥಳಕ್ಕೆ ಈಗ ನೋಡಕ್ಕೆ ನಾವು ಅಲ್ವಾ?
ನಮ್ಮಂತಾರೆಲ್ಲ
ಅವ್ರನ್ನ ಈಗ ನಾವು ದೇವಸ್ಥಾನದಲ್ಲಿ ದೇವ್ರು ನೋಡ್ದಂಗೆ ಆಗ್ಬಿಡ್ತು ಕಣವು.
ಜೀವನದಾಗ ಕೊನೆ ನೋಡ್ಕೊಂಡಾರು ಹೋಗೋಣ.
ನಾವೀಗ ಇನ್ಯಾವಾಗಲೂ ಬರೋದು ಬರೋಕ್ಕಾಗಲ್ಲ, ಇನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ ಅಲ್ಲಿಂದ. ಕಡ ಇದೇ ಫಸ್ಟ್ ಬಂದಿರೋದು ನಾವು.
ಇದೇ ಫಸ್ಟ್ ಟೈಮ್ ಬಂದಿದ್ದು?
ಇದೇ ಫಸ್ಟ್.
ಭಾಳ ಚೆನ್ನಾಗೈತೆ ಕಣಪ್ಪ. ಅವ್ರ ಮಗ, ಅವ್ರ ಹೆಂಡ್ತಿ, ಅವ್ರ ರಾಜ್ಕುಮಾರ್ ಕೂತಿರೋದು ದೇವ್ರು ಕೂತಂಗೆ ಕೂತಿದ್ದಾರೆ. ಸೂಪರ್ ಆಗಿತ್ತು ಮಗನೇ,
ನಮಸ್ಕಾರ,
ಖುಷಿ ಆಯ್ತು.
ಖುಷಿ ಆಯ್ತು ನಮಗೆ. ಒಳ್ಳೆ ನಮಗೆ ತುಂಬ ಖುಷಿನೇ ಆಗ್ಬಿಡ್ತೀವಿ ಇವತ್ತು.
ನಮಸ್ಕಾರನು ಮಾಡಿ ಬಂದ್ವಿ.
ದೇವಸ್ಥಾನಕ್ಕೆ ಬಂದಂಗೆ ಆಗ್ಬಿಟ್ಟಿತ್ತು ನಾವೀಗ. ನಮ್ಮ ಮಕ್ಕಳು ಕರ್ಕೊಂಬಂದ್ರು ಇವತ್ತು ಬಂದಿದ್ದೀವಿ ನೋಡಿ, ಭಾಳ ಖುಷಿ ಆಗ್ಬಿಡ್ತು ಕಣವು.
ಅಂಡ್ ಅವ್ರು ಯಾವ್ದಾದ್ರು ಸಿನಿಮಾ ತುಂಬಾ ಇಷ್ಟ ಅನ್ನೋದಾದ್ರೆ ಯಾವ ಸಿನಿಮಾ?
ಅಭಿ ನನಗೆ ಇಷ್ಟವಾಗಿದ್ದ ಮೂವಿ ಅಂತ ಅಂದರೆ Appu ನು ತುಂಬ ಇಷ್ಟ. ತುಂಬ ಸಲ ನೋಡಿದ್ದೀನಿ ನಾನು ಆ ಮೂವಿಗಳನ್ನ. ನೋಡಿಲ್ಲ, ಬಟ್ ನಾವಿಲ್ಲೇ ಇರೋದು. ಬಟ್ ರಾಜ್ ಎಲ್ಲ ತುಂಬ ದಿವಸದಿಂದ ನೋಡಿದೀವಿ, ನೋಡೋ ಅದೃಷ್ಟ ನಮಗೆ ಸಿಗ್ಲಿಲ್ಲ ಅಷ್ಟೇನೆ.
ಇಲ್ಲಿಗೆ ಬರ್ತೀರಾ ಪ್ರತಿ ವರ್ಷ ಅಥವಾ ಇದೇ ಮೊದಲು?
ಪ್ರತಿ ವರ್ಷ ಬರ್ತೀವಿ ಮೇಡಮ್, ಪ್ರತಿ ವರ್ಷ ಬರ್ತೀವಿ.
Okay sir, thank you.
Thank you.
ಇಲ್ಲ ಇಲ್ಲ, ನೇರವಾಗಿ
ಇಲ್ಲ, ನೇರವಾಗಿ ನೋಡಿಲ್ಲ.
ನೇರವಾಗಿ ಭೇಟಿ ಮಾಡೋಕ್ಕಾಗತ್ತೆ ನಾವೆಲ್ಲ. ನಾವು ಇವತ್ತು ಪುಣ್ಯ ನಾವು ಬಂದಿರೋದು ಅವ್ರ ಸ್ಥಳಕ್ಕೆ ಈಗ ನೋಡಕ್ಕೆ ನಾವು ಅಲ್ವಾ?
ನಮ್ಮಂತಾರೆಲ್ಲ
ಅವ್ರನ್ನ ಈಗ ನಾವು ದೇವಸ್ಥಾನದಲ್ಲಿ ದೇವ್ರು ನೋಡ್ದಂಗೆ ಆಗ್ಬಿಡ್ತು ಕಣವು.
ಜೀವನದಾಗ ಕೊನೆ ನೋಡ್ಕೊಂಡಾರು ಹೋಗೋಣ.
ನಾವೀಗ ಇನ್ಯಾವಾಗಲೂ ಬರೋದು ಬರೋಕ್ಕಾಗಲ್ಲ, ಇನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ ಅಲ್ಲಿಂದ. ಕಡ ಇದೇ ಫಸ್ಟ್ ಬಂದಿರೋದು ನಾವು.
ಇದೇ ಫಸ್ಟ್ ಟೈಮ್ ಬಂದಿದ್ದು?
ಇದೇ ಫಸ್ಟ್.
ಭಾಳ ಚೆನ್ನಾಗೈತೆ ಕಣಪ್ಪ. ಅವ್ರ ಮಗ, ಅವ್ರ ಹೆಂಡ್ತಿ, ಅವ್ರ ರಾಜ್ಕುಮಾರ್ ಕೂತಿರೋದು ದೇವ್ರು ಕೂತಂಗೆ ಕೂತಿದ್ದಾರೆ. ಸೂಪರ್ ಆಗಿತ್ತು ಮಗನೇ,
ನಮಸ್ಕಾರ,
ಖುಷಿ ಆಯ್ತು.
ಖುಷಿ ಆಯ್ತು ನಮಗೆ. ಒಳ್ಳೆ ನಮಗೆ ತುಂಬ ಖುಷಿನೇ ಆಗ್ಬಿಡ್ತೀವಿ ಇವತ್ತು.
ನಮಸ್ಕಾರನು ಮಾಡಿ ಬಂದ್ವಿ.